ಇವರಿಗೆ ಯೋಜನೆಗಳನ್ನ ಜಾರಿ ಮಾಡುವುದಕ್ಕೆ ದೇವಸ್ಥಾನಗಳ ಹಣನೇ ಬೇಕಂತೆ. ದೇವಸ್ಥಾನಗಳ ನೆರವನ್ನ ಕೇಳೋದ್ರ ಜೊತೆಗೆ ಚರ್ಚ್ ಮತ್ತು ಮಸೀದಿಗಳ ನೆರವನ್ನ ಕೇಳೋದಕ್ಕಾಗಲ್ವಾ? ದೇವಸ್ಥಾನಕ್ಕೆ ಭಕ್ತರು ಕೊಡುವಂತಹ ದುಡ್ಡು ಅದು ನಂಬಿಕೆಯಿಂದ ಕಾಣಿಕೆಯ ರೂಪದಲ್ಲಿ ಕೊಡುವಂತಹ ದುಡ್ಡು. ಸಮಾಜ ಸೇವೆ ಮಾಡೋದಕ್ಕೆ ದೇವಸ್ಥಾನಗಳ ದುಡ್ಡೇ ಬೇಕಾ? ತಮ್ಮದೇ ಸರ್ಕಾರದ ಖರ್ಚುಗಳನ್ನ ಕಡಿಮೆ ಮಾಡಿಕೊಂಡು ಸಮಾಜ ಸೇವೆ ಮಾಡೋದಕ್ಕೆ ಆಗಲ್ವಾ? ದೇವಸ್ಥಾನಗಳ ಹುಂಡಿಗೆ ಭಕ್ತರು ಹಾಕುವ ದುಡ್ಡು ಧರ್ಮದ ದುಡ್ಡು, ಇನ್ಯಾರೋ ಬಂದು ಧರ್ಮಕ್ಕೆ ಪಡ್ಕೊಳ್ಳಿ ಅಂತ ಇರುವಂತಹ ದುಡ್ಡಲ್ಲ. ನಮಸ್ಕಾರ. ಈಗಾಗ್ಲೇ ಗ್ಯಾರಂಟಿ ಯೋಜನೆಗಳಿಂದ ದಿವಾಳಿಯಾಗಿರುವಂತಹ ಹಿಮಾಚಲ ಪ್ರದೇಶ ಸರ್ಕಾರದ ಕೆಂಗಣ್ಣು ಅಲ್ಲಿರುವಂತಹ ದೇವಸ್ಥಾನಗಳ ಬೊಕ್ಕಸದ ಮೇಲೆ ಬಿದ್ದಿದೆ. ಚುನಾವಣೆಗೂ ಮುನ್ನ ಆ ಗ್ಯಾರಂಟಿ ಈ ಗ್ಯಾರಂಟಿ ಅಂತ ಹೇಳಿ ಇಲ್ದೇ ಇರೋ ಗ್ಯಾರಂಟಿಗಳ ಹೆಸರನ್ನ ಹೇಳಿ ಜನರಿಗೆ ಭರವಸೆಯನ್ನ ನೀಡಿ ಈಗ ಹಿಮಾಚಲ ಪ್ರದೇಶ ಸರ್ಕಾರದ ಪರಿಸ್ಥಿತಿ ಯಾವ ಮಟ್ಟಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಅವರದ್ದೇ ಸರ್ಕಾರದ ಶಾಸಕರಿಗೆ ಸಚಿವರಿಗೆ ಸಂಬಳ ಕೊಡೋದಕ್ಕೂ ಅವರ ಕೈಯಲ್ಲಿ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿರುವಂತಹ ಹಿಮಾಚಲ ಪ್ರದೇಶ ಸರ್ಕಾರ ದೇವಸ್ಥಾನಗಳಿಗೆ ಈಗ ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸಿದೆ. ಮುಖ್ಯಮಂತ್ರಿ ಸುಖಾಶ್ರಯ ಯೋಜನೆ, ಮುಖ್ಯಮಂತ್ರಿ ಸುಖ ಶಿಕ್ಷಾ ಯೋಜನೆಗಾಗಿ ಕಾಂಟ್ರಿಬ್ಯೂಟ್ ಮಾಡಿ ಅಂತ ಹೇಳಿ ದೇವಸ್ಥಾನಗಳ ಹತ್ರ ಬೇಡಿಕೊಳ್ತಿದೆ. Himachal Pradesh Religious Institutions Charitable Endowment Act ನ ಅಡಿಯಲ್ಲಿ ಬರುವಂತಹ ದೇವಸ್ಥಾನಗಳ ಹತ್ರ ಸರ್ಕಾರಕ್ಕೆ ಕಾಣಿಕೆಯನ್ನ ನೀಡುವಂತೆ ಬೇಡಿಕೊಳ್ತಿದೆ. ಸುಖು ಸರ್ಕಾರ ಹಿಂದೂ ಸನಾತನ ಧರ್ಮವನ್ನ ವಿರೋಧಿಸ್ತಾನೆ ಬಂದಿದೆ. ಇವರು ಹಿಂದೂ ವಿರೋಧಿ ಹೇಳಿಕೆಗಳನ್ನ ನೀಡ್ತಾನೆ ಬಂದಿದ್ದಾರೆ. ಇವರು ಈ ರೀತಿಯೆಲ್ಲ ಮಾಡೋದನ್ನೆಲ್ಲ ಮಾಡಿ ಈಗ ಇವರಿಗೆ ಸರ್ಕಾರವನ್ನ ನಡೆಸುವುದಕ್ಕಾಗಿ ದೇವಸ್ಥಾನಗಳ ಖಜಾನೆನೇ ಬೇಕು. ದೇವಸ್ಥಾನಗಳು ಸರ್ಕಾರದ ಅಧೀನದಲ್ಲಿದೆ ಅಂದ ಮಾತ್ರಕ್ಕಾಗಿ ಅದು ಸರ್ಕಾರದ್ದೇ ದುಡ್ಡು ಅಂತ ಅಂದುಕೊಂಡು ಅದನ್ನ ಬೇಕಾಬಿಟ್ಟಿಯಾಗಿ ಬಳಸಿಕೊಳ್ಳೋದಕ್ಕಾಗಲ್ಲ. ಯಾಕಂದ್ರೆ ದೇವಸ್ಥಾನಗಳ ಹುಂಡಿಯಲ್ಲಿರುವಂತಹ ದುಡ್ಡು ಅದು ಹಿಂದೂ ಭಕ್ತರು ಕಾಣಿಕೆಯ ರೂಪದಲ್ಲಿ ನೀಡಿರುವಂಥದ್ದು. ದೇವಸ್ಥಾನಗಳಿಗೆ ಭೇಟಿ ನೀಡುವಂತಹ ಭಕ್ತರು ತಮ್ಮ ಕೈಯಲ್ಲಾದಷ್ಟು ದುಡ್ಡನ್ನ ದೇವಸ್ಥಾನಗಳಲ್ಲಿ ಏನಾದ್ರೂ ಒಂದು ಸತ್ಕಾರ್ಯ ನಡೀಲಿ, ಒಳ್ಳೆ ಕಾರ್ಯಗಳು ನಡೀಲಿ ಅಂತ ಹೇಳಿ ಹುಂಡಿಗೆ ಹಾಕ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನುವಂಥ ಒಂದು ಉದ್ದೇಶದಿಂದ ನಂಬಿಕೆ ಇಟ್ಟು ದೇವಸ್ಥಾನಗಳಿಗೆ ದುಡ್ಡನ್ನ ಹಿಂದೂ ಭಕ್ತರು ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ದೇವಸ್ಥಾನದ ಒಳಿತಿಗಾಗಿ ಹಿಂದೂ ಭಕ್ತರೆಲ್ಲ ಸೇರಿ ಕಾಣಿಕೆಯ ರೂಪದಲ್ಲಿ ಹಣವನ್ನ ನೀಡ್ತಾರೆ. ಹಿಮಾಚಲ ಪ್ರದೇಶದ ಸುಖು ಸರ್ಕಾರಕ್ಕೆ ಸಮಾಜ ಸೇವೆ ಮಾಡ್ಲೇಬೇಕು ಅನ್ನುವಂತಹ ಉದ್ದೇಶ ಏನಾದ್ರೂ ಇದ್ರೆ ಸಮಾಜ ಸೇವೆ ಮಾಡ್ಲಿ. ಆದ್ರೆ ಅದಕ್ಕೆ ದೇವಸ್ಥಾನದ ದುಡ್ಡನ್ನೇ ಯಾಕಾಗಿ ಬಳಸಿಕೊಳ್ಬೇಕು? ದೇವಸ್ಥಾನದ ದುಡ್ಡನ್ನ ಬಳಸಿಕೊಂಡು ಯಾವ ರೀತಿಯ ಸಮಾಜ ಸೇವೆ ಮಾಡ್ತಾರೆ ಇವ್ರು? ದೇವಸ್ಥಾನದ ದುಡ್ಡನ್ನು ಇವರು ತಗೊಂಡು ಇವರೇ ಯಾಕೆ ಹೊಸ ಯೋಜನೆಗಳನ್ನ ಜಾರಿ ಮಾಡಬೇಕು? ಆ ಕೆಲ್ಸವನ್ನ ದೇವಸ್ಥಾನನೇ ಮಾಡಬಹುದಲ್ವಾ? ಅಲ್ಲ, ಸುಖು ಸರ್ಕಾರಕ್ಕೆ ಈ ಯೋಜನೆಗಳನ್ನ ಜಾರಿಗೊಳಿಸಲೇಬೇಕು ಅನ್ನುವಂಥ ಉದ್ದೇಶ, ಆಸೆ ಏನಾದ್ರೂ ಇದ್ರೆ ಅವರಿಗೆ ಪ್ರೈವೇಟ್ ಕಂಪನಿಗಳೆಲ್ಲ ಇದೆಯಲ್ಲ, ಅವ್ರ ಹತ್ರ ಹೆಲ್ಪ್ ತಗೊಳ್ಬಹುದಲ್ವಾ? ಇದೂ ಆಗದೆ ಇದ್ರೆ ತಮ್ಮದೇ ಸರ್ಕಾರದ ಖರ್ಚುಗಳನ್ನ ಕಡಿಮೆ ಮಾಡ್ಕೊಂಡು ಇಂಥ ಯೋಜನೆಗಳನ್ನ ಜಾರಿಗೊಳಿಸಬಹುದಲ್ವಾ? ಫಸ್ಟ್ ಆಫ್ ಆಲ್ ಇವರು ತಮ್ಮ ಯೋಜನೆಗಳನ್ನ ಜಾರಿಗೊಳಿಸೋದಕ್ಕಾಗಿ ದೇವಸ್ಥಾನಗಳ ಹುಂಡಿಗೆ ಕೈ ಹಾಕಿದ್ದೇ ತಪ್ಪು. ಆದ್ರೂ ಇವರಿಗೆ ಈ ರೀತಿಯ ಯೋಜನೆಗಳನ್ನ ಜಾರಿಗೊಳಿಸಲೇಬೇಕು ಅಂತಿದ್ರೆ ಇವರು ದೇವಸ್ಥಾನಗಳ ಹಣವನ್ನ ಮಾತ್ರ ಯಾಕೆ ಕೇಳಬೇಕು? ಸಾಕಷ್ಟು ಮಸೀದಿಗಳಿದೆ, ಮಸೀದಿಗಳಿಂದ ಇವರು ಹೆಲ್ಪ್ ಅನ್ನ ಕೇಳಬಹುದು. ಸಾಕಷ್ಟು ಚರ್ಚ್ಗಳಿವೆ, ಚರ್ಚ್ಗಳಿಂದಲೂ ಇವರು ನೆರವನ್ನ ಕೇಳಬಹುದಲ್ವಾ? ಯಾಕೆ ಅವ್ರ ಹತ್ರ ಕೇಳೋದಕ್ಕಾಗಲ್ವಾ? ಸರಿ, ಒಪ್ಕೊಳ್ಳೋಣ, ಇಂಥ ಯೋಜನೆಗಳನ್ನ ಜಾರಿಗೊಳಿಸುವಂಥದ್ದು ಒಂದು ಸರ್ಕಾರದ ಜವಾಬ್ದಾರಿ ಅಂತ ಒಪ್ಕೊಳ್ಳೋಣ. ಆದ್ರೆ ಇವರು ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸೋದಕ್ಕಾಗಿ ಇನ್ನೊಬ್ಬರ ಜೇಬಿಗೆ ಕೈ ಹಾಕುವಂಥದ್ದು ಎಷ್ಟು ಸರಿ? ಇವರಿಗೆ ಜನರು ನೀಡುವಂತಹ ತೆರಿಗೆನೂ ಬೇಕು, ಜನರು ದೇವಸ್ಥಾನದ ಹುಂಡಿಗೆ ಹಾಕುವಂತಹ ಕಾಣಿಕೆನೂ ಬೇಕು. ದೇವಸ್ಥಾನದ ಹುಂಡಿಗೆ ಬಿದ್ದಂತಹ ದುಡ್ಡು ಇದು ಧರ್ಮದ ದುಡ್ಡು, ಇನ್ಯಾರೋ ಧರ್ಮಕ್ಕೆ ಪಡ್ಕೊಳ್ಳೋದಕ್ಕೆ ಇರುವಂಥದ್ದಲ್ಲ. ಗವರ್ನಮೆಂಟ್ ನ ಕಂಟ್ರೋಲ್ ನಲ್ಲಿ ಇರುವಂತಹ ದೇವಸ್ಥಾನಗಳಿಂದ ಸರ್ಕಾರಕ್ಕೆ ಎಷ್ಟು ರೆವೆನ್ಯೂ ಬರುತ್ತೆ ಅಂತ ಹೇಳ್ತೀನಿ. ಹಿಮಾಚಲ ಪ್ರದೇಶದಲ್ಲಿ ಐನೂರ ತೊಂಬತ್ತ ಒಂದು ದೇವಸ್ಥಾನಗಳಿವೆ. ಅದರಲ್ಲಿ ಇಪ್ಪತ್ತ ಒಂಬತ್ತು ದೇವಸ್ಥಾನಗಳು ಗವರ್ನಮೆಂಟ್ ನ ಕಂಟ್ರೋಲ್ ನಲ್ಲಿ ಇದೆ. ಅವುಗಳ ಪೈಕಿ ನೂರ ಎಪ್ಪತ್ತ ಎಂಟು ಕೋಟಿ ರೂಪಾಯಿಯಷ್ಟು ಗೋಲ್ಡ್ ಮತ್ತು ಚಿನ್ನಗಳು ಸರ್ಕಾರದ ಹತ್ರ ಇದೆ. ಉಳಿದಂತೆ ಚಿತ್ತಪೂರ್ಣಿ ದೇವಸ್ಥಾನದಿಂದ ಇಪ್ಪತ್ತು ಪಾಯಿಂಟ್ ಎಂಟು ಏಳು ಕೋಟಿ ರೂಪಾಯಿ ಆದಾಯ ಬಂದಿದೆ. ನೈನಾದೇವಿ ದೇವಸ್ಥಾನದಿಂದ ಐವತ್ತು ಪಾಯಿಂಟ್ ಆರು ಒಂದು ಕೋಟಿ ರೂಪಾಯಿ ಆದಾಯ ಬಂದಿದೆ. ಜ್ವಾಲಾಮುಖಿ ದೇವಸ್ಥಾನದಿಂದ ಇಪ್ಪತ್ತೈದು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ಆದಾಯ ಬಂದಿದೆ. ಬ್ರಜೇಶ್ವರಿ ದೇವಿ ದೇವಸ್ಥಾನದಿಂದ ಹನ್ನೆರಡು ಪಾಯಿಂಟ್ ಆರು ಒಂದು ಕೋಟಿ ರೂಪಾಯಿಯಷ್ಟು ಆದಾಯ ಹಿಮಾಚಲ ಪ್ರದೇಶ ಸರ್ಕಾರಕ್ಕೆ ಬಂದಿದೆ. ಒಟ್ಟು ನೂರ ಐವತ್ತರಿಂದ ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಆದಾಯ ಹಿಮಾಚಲ ಪ್ರದೇಶಕ್ಕೆ ಈ ವರ್ಷ ಬಂದಿದೆ. ಈ ಆದಾಯದ ಮೇಲೂ ಹಿಮಾಚಲ ಪ್ರದೇಶ ಸರ್ಕಾರದ ಕೆಂಗಣ್ಣು ಬಿದ್ದಿದೆ. ಇದನ್ನೂ ನಮ್ಗೆ ಕೊಡಿ ಅಂತ ಹೇಳಿ ಈಗ ಬೇಡಿಕೊಳ್ತಿದ್ದಾರೆ. ಇದು ಹಿಮಾಚಲ ಪ್ರದೇಶದ ಕಾಂಗ್ರೆಸ್ನ ಕಥೆಯಾದ್ರೆ ಕರ್ನಾಟಕದಲ್ಲೂ ಇದೇ ರೀತಿಯಾಗಿ ನಡೀತಾ ಇರೋದು. ಗ್ಯಾರಂಟಿ ಯೋಜನೆಯನ್ನ ಕೊಟ್ರು, ಜನರಿಗೆ ಟ್ಯಾಕ್ಸ್ ನ ಬರೆಯನ್ನ ಹಾಕಿದ್ರು, ನಮ್ಮದೇ ತೆರಿಗೆಯ ದುಡ್ಡನ್ನ ನಮ್ಗೆ ಫ್ರೀ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಇದರಿಂದ ಅನೇಕರಿಗೆ ಲಾಭ ಆಗಿರಬಹುದು ಏನೋ, ಆದ್ರೆ ಟ್ಯಾಕ್ಸ್ ನ ರೂಪದಿಂದ ಈ ಹಣವನ್ನ ಅವರು ಪಡ್ಕೊಳ್ತಿದ್ದಾರೆ. ಇದು ಯಾವ ರೀತಿಯ ಗ್ಯಾರಂಟಿ ಯೋಜನೆ ಅಂತ ಅರ್ಥ ಆಗ್ತಿಲ್ಲ.
ಕರ್ನಾಟಕದಲ್ಲಿ ಒಟ್ಟು ಮೂವತ್ತ ಐದು ಸಾವಿರದ ಐನೂರ ಐವತ್ತ ಒಂಬತ್ತು ದೇವಸ್ಥಾನಗಳಿವೆ. ಅದರಲ್ಲಿ ಮೂವತ್ತ ನಾಲ್ಕು ಸಾವಿರದ ನೂರ ಅರವತ್ತ ಆರು ದೇವಸ್ಥಾನಗಳು ಸರ್ಕಾರದ ಅಧೀನದಲ್ಲಿದೆ.
ಕರ್ನಾಟಕದಲ್ಲಿ ದೇವಸ್ಥಾನಗಳನ್ನ ಗ್ರೇಡ್ ಒನ್, ಟೂ, ತ್ರೀ ಅಂತ ಹೇಳಿ ವಿಂಗಡಣೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಈ ದೇವಸ್ಥಾನಗಳಿಂದ ಏಳ್ನೂರ ಎಂಟು ಕೋಟಿ ರೂಪಾಯಿ ಆದಾಯ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಏಳ್ನೂರ ನಲವತ್ತ ನಾಲ್ಕು ಕೋಟಿ ರೂಪಾಯಿ ಆದಾಯ ಬಂದಿದೆ. ಒಟ್ಟಾರೆಯಾಗಿ ಈ ರೀತಿ ದೇವಸ್ಥಾನಗಳ ಹುಂಡಿಗೆ ಕೈ ಹಾಕುವುದನ್ನ ನಿಲ್ಲಿಸುವ ತನಕ, ಭ್ರಷ್ಟಾಚಾರವನ್ನ ಸಂಪೂರ್ಣವಾಗಿ ನಿಲ್ಲಿಸುವ ತನಕ, ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸುವ ತನಕ ಒಂದು ದೇಶ ಅಥವಾ ಒಂದು ರಾಜ್ಯ ಅಭಿವೃದ್ಧಿಯನ್ನ ಕಾಣುವುದಕ್ಕೆ ಸಾಧ್ಯನೇ ಇಲ್ಲ.
ಕರ್ನಾಟಕದ ಈಗಿನ ಆರ್ಥಿಕ ಪರಿಸ್ಥಿತಿ ನೋಡಿದ್ರೆ ಸಿದ್ದು ಸರ್ಕಾರ ಕೂಡ ನಮ್ಮ ದೇವಸ್ಥಾನಗಳ ಹುಂಡಿಗಳ ಮೇಲೆ ಕಣ್ಣು ಹಾಕೋ ದಿನ ದೂರ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಅಂಥ ದಿನಗಳು ರಾಜ್ಯಕ್ಕೆ ಬರದೇ ಇರ್ಲಿ ಅನ್ನೋದೇ ರಾಜ್ಯದ ಜನತೆಯ ಆಶಯ. ಕರ್ನಾಟಕದಲ್ಲಿ ಒಟ್ಟು ಮೂವತ್ತ ಐದು ಸಾವಿರ ದೇವಸ್ಥಾನಗಳಿವೆ.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.